ಯಾದಗಿರಿ: ಭೀಕರ ಮತ್ತು ಅತಿವೃಷ್ಟಿ ಬರ ಪರಿಸ್ಥಿತಿಯಲ್ಲಿ, ಇಂದಿನ ದಿನಗಳಲ್ಲಿ ಅಳಿದುಳಿದ ಬೆಳೆ ರಕ್ಷಿಸಿಕೊಳ್ಳಲು ರೈತರು ಹೊಸ ಸೀರೆಗಳಿಗೆ ಮೊರೆ ಹೋಗಿರುವ ಸಂಗತಿ ದುರದೃಷ್ಟಕರ ಎಂದು ಕರ್ನಾಟಕ ಪ್ರಾದೇಶಿಕ ಕೋಲಿ ಸಮಾಜ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಸಾಮಾಜಿಕ ಹೋರಾಟಗಾರ ಉಮೇಶ ಕೆ ಮುದ್ನಾಳ ಆತಂಕ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ತಾಲ್ಲೂಕಿನ ಅರಕೇರಾ ಕೆ ಗ್ರಾಮದ ಗುಡ್ಡದ ಕೆಳಭಾಗದಲ್ಲಿ ಸೀರೆ ಕಟ್ಟಿದ ಹೊಲಗಳಿಗೆ ಭೇಟಿ ನೀಡಿದ ನಂತರ ಹೇಳಿಕೆ ನೀಡಿರುವ ಅವರು, ರೈತರು ಈ ಮೊದಲು ಬೆಳೆ ರಕ್ಷಣೆಗೆ ಮುಳ್ಳು ಕಂಟಿಗಳ ಬೇಲಿ ಹಾಕುತ್ತಿದ್ದರು, ಆದರೆ ಇತ್ತೀಚೆಗೆ ಕಾಡು ಹಂದಿಗಳ ಹಾವಳಿ ಹೆಚ್ಚಾಗಿದ್ದು, ಮುಳ್ಳು ಕಂಟಿಗಳನ್ನು ಕಿತ್ತಿಹಾಕಿ ಹೊಲಕ್ಕೆ ನುಗ್ಗಿ ರೈತ ಬೆಳೆ ಶೆಂಗಾ ಮತ್ತು ಜೋಳ ತಿಂದು ಹಾಕತೊಡಗಿದವು, ಇದರಿಂದ ರಕ್ಷಣೆ ಪಡೆಯಲು ರೈತರಿಗೆ ಹೊಳೆದಿದ್ದೇ ಹಳೆ ಸೀರೆಗಳನ್ನು ಹೊಲದ ಬದುವಿಗೆ ಕಟ್ಟುವ ತಂತ್ರ, ಈ ತಂತ್ರದಿಂದ ಹಂದಿಗಳು ರಾತ್ರಿ ಹೊಲದ ಬಳಿ ಸುಳಿಯದಂತೆ ರಕ್ಷಣೆ ದೊರೆಯತೊಡಗಿತು, ಸೀರೆಗಳ ಕಟ್ಟುವುದರಿಂದ ರಾತ್ರಿ ವೇಳೆ ಸೀರೆಗಳು ಗಾಳಿಯ ಶಬ್ದದಿಂದ ಹಂದಿಗಳು ಬೆದರತೊಡಗಿದವು, ಜೊತೆಗೆ ಸೀರೆಯ ಬಟ್ಟೆಯ ವಾಸನೆಗೆ ಹತ್ತಿರ ಬಾರದೆ ದೂರ ಹೋಗುತ್ತಿರುವುದನ್ನು ರೈತರೇ ಕಂಡುಕೊಂಡು ಅದನ್ನೇ ಮುಂದುವರೆಸತೊಡಗಿದರು.
ರೈತರು ತಾವು ಹೆಚ್ಚಾಗಿ ಬೆಳೆಯುವ ಬೆಳೆಯಾದ ಶೇಂಗಾ, ಬಿಳಿ ಜೋಳ ಇನ್ನಿತರ ಬೆಳೆಗಳನ್ನು ರಕ್ಷಿಸಿಕೊಳ್ಳಲು ಪ್ರತಿವರ್ಷ ಈ ತಂತ್ರ ಹೆಚ್ಚು ಜನಪ್ರಿಯವಾಗುತ್ತಿದ್ದಂತೆ ರೈತರಿಗೆ ಹಳೆ ಸೀರೆಗಳು ಸಿಗದಂತೆ ಸಮಸ್ಯೆಯಾಗಿ ಇದೀಗ ಹೊಸ ಸೀರೆಗಳನ್ನು ತಂದು ಕಟ್ಟುವ ಅನಿವಾರ್ಯತೆಗೆ ಸಿಲುಕಿದ್ದಾರೆ. ಸೀರೆಯನ್ನು ಕಟ್ಟುವುದು ಒಂದು ಕೃಷಿಯ ಭಾಗವೇ ಆಗಿ ಹೋಗಿದ್ದು, ಒಂದು ಕಡೆ ರೈತರು ವ್ಯವಸಾಯಕ್ಕೆ ಹಣ ವ್ಯಯಿಸುವುದರೊಂದಿಗೆ ಇದೀಗ ಬೆಳೆ ರಕ್ಷಣೆಗೆ ಸೀರೆ ಖರೀದಿಸುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಅದೂ ನೆರೆಯ ತೆಲಂಗಾಣದ ನಾರಾಯಣಪೇಟ್, ಹೈದರಾಬಾದ ಹೋಗಿ ಹೊಸ ಸೀರೆಗಳನ್ನು ಖರೀದಿಸಿ ಹೊಲದ ಬದುವುಗಳಿಗೆ ವಿವಿಧ ಬಣ್ಣಗಳ ಸೀರೆಗಳನ್ನು ನೋಡಿದರೆ ಸಿರಿಧಾನ್ಯ ಲಕ್ಷ್ಮಿಗೆ ಸೀರೆ ಉಡಿಸಿದಂತೆ ಕಾಣುತ್ತಿದ್ದರೆ, ಇನ್ನೊಂದು ಕಡೆ ರೈತರು ತಮ್ಮ ಮನೆಯ ಹೆಂಡರು ಮಕ್ಕಳಿಗೆ ಹಬ್ಬ ಹರಿದಿನಗಳಲ್ಲಿ ಒಂದು ಜೊತೆ ಸೀರೆ ಬಟ್ಟೆ ತರಲು ಯೋಚಿಸುವ ಪರಿಸ್ಥಿತಿ ಇರುವಾಗ ಲಾಟುಗಟ್ಟಲೆ ಸೀರೆಗಳನ್ನು ತಂದು ತಮ್ಮ ಹೊಲಗಳ ಬೆಳೆಗಳ ರಕ್ಷಣೆಗಾಗಿ ಕಟ್ಟುತ್ತಿದ್ದಾರೆ. ಇದೇ ಹೊಲಗಳ ರಸ್ತೆ ಮುಖಾಂತರ ಹಾದು ಹೋಗುವ ಜನಪ್ರತಿನಿಧಿಗಳು, ಅಧಿಕಾರಿಗಳು ತಿರುಗಾಡುತ್ತಿದ್ದರೂ ಒಮ್ಮೆಯಾದರೂ ರೈತರ ಹೊಲಗಳಿಗೆ ಭೇಟಿ ಕೊಟ್ಟು ಇದೇಕೆ ಎಂದು ಮಾತನಾಡುವ ಗೋಜಿಗೂ ಹೋಗಿಲ್ಲದಿರುವುದು ನಾಚಿಕೆಗೇಡು ಸಂಗತಿಯಾಗಿದೆ.
ಕರೆಂಟಿನ ಭಾಳ ತೊಂದ್ರೆ ಅದ, ಹಗಲತ್ತ ಕರೆಂಟ್ ಕರೆಂಟಿಂದ ಹಗಲತ್ತು ತೊಂದ್ರೆ, ರಾತ್ರಿ ಹಂದಿ ಭಾಳ ಕಿರಿಕಿರಿ.
ಹಾಂ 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 ಹಾಂ.
ಅದಕ್ಕೆ ಸೀರೆ ಕಟ್ಟಿ ಸೀರೆ ಭಾಳ ರೇಟ್ ಅವ, ರೇಟ್ ಇದ್ರೆ ತಂದು ಕಟ್ಲಾಕತ್ತೀವಿ ನಾವು. ಭಾಳ ತ್ರಾಸದ, ಹಂದಿದೇ ಭಾಳ ತ್ರಾಸದ.
ಈಗ ಬೆಳೆ ಉಳಿಸ್ಕೋಬೇಕಾದ್ರೆ ಸೀರೆ ಕಟ್ಲಾಗದೆ.
ಹ್ಞೂ, ಸೀರೆ ಅದು ಕಟ್ಟಿದ್ರೆ ಬೆಳೆ ಉಳಿತದೆ, ಇಲ್ಲ ಉಳಿಯಲ್ಲ.
ಹಾಂ ಹ್ಞೂ ಹಾಂ.
ಅದ್ರ ಗಂಟ್ಲಿಂದ ಸೀರೆ ಕಟ್ಟಿವಿ ನಾವು.
ಈಗ ಸೀರೆ ಕಟ್ಟಿದ್ರೆ ಬರಲ್ಲ ಹಿಂದೆ?
ಹಂದಿ ಬರಲ್ಲ, ಗಾಳಿಗೆ ಅಲ್ಲಾಡ್ತಾವೆ, ಸ್ವಲ್ಪ ಗ್ಯಾಪ್ ಇದ್ರೆ ಬರ್ತಾವೆ.
ಹ್ಞೂ ಹಾಂ. ನಿಮ್ಮ ಹೆಸ್ರು?
ಸೋಮಪ್ಪ.
ಹಾಂ.
ನೋಡ್ರಿ ಸರ, ನಮ್ಮ ರೈತ ರೈತರು ಎಲ್ಲ ಈಗ ಬೆಳೆ ಶೇಂಗಾ ಬೆಳೆ ರೀ ಎಲ್ಲ ಇದು ಹಂದಿ ಕಿರಿಕಿರಿ, ರಾತ್ರಿ ಕಿರಿಕಿರಿ ಎಲ್ಲ ಲಾಸ್ ಮಾಡಕತ್ತೀವಿ ರೀ. ಅದಕ್ಕೆಲ್ಲ ಇದು ಸೀರೆ ಸೀರೆ ಕಟ್ಟಿದ್ದೀವಿ, ಸೀರೆ ಕಟ್ಟೀವಿ. ಇದೆಲ್ಲ ರಾ ರೇಟ್ ಜಾಸ್ತಿ ಅವೆ ರೀ ಸೀರೆ ಎಲ್ಲ.
ಇದು ರೈತರಲ್ಲಿಂದ ನೋಡಿರಿ. ನಮಸ್ಕಾರ, ಆಯ್ತು ಇಷ್ಟು ಸರ್.
ತಾಲೂಕಿನ ಗುರುಮಿಟ್ಕಲ್ ಮತಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಗುಡ್ಡಗಾಡ ಪ್ರದೇಶ ಇರತಕ್ಕಂಥ ಏರಿಯಾಗಳಲ್ಲಿ ರೈತರು ಏನದಂದ್ರೆ ಸೀರೆ ಮೊರೆ ಹೋಗಿರ್ತಕ್ಕಂಥ ಬೆಳೆ ರಕ್ಷಣೆ ಮಾಡೋದಕ್ಕೆ ಸೀರೆ ಮೊರೆ ಹೋಗಿರ್ತಕ್ಕಂಥದ್ದು ಇದು ದುರದೃಷ್ಟಕರ. ಇದೇನದಂದ್ರೆ ಕಾಡಹಂದಿಗಳ ಹಾವಳಿಯಿಂದ ಬೆಳೆ ರಕ್ಷಣೆಗೋಸ್ಕರ ಇವತ್ತು ಸೀರೆ ಮೊರೆ ಹೋಗಿರ್ತಕ್ಕಂಥ ರೈತ ಏನದ ದಿನನಿತ್ಯ ಅದಕ್ಕೆ ಶೆಂಗಿಗೆ ನೀರಿನ ವ್ಯವಸ್ಥೆ ಮಾಡ್ಬೇಕು. ಆಮೇಲೆ ಮಳೆ ಬರಲ್ಲ ಅಂದ್ರೆ ನೀರಿನ ವ್ಯವಸ್ಥೆ ಮಾಡ್ಬೇಕು, ಬೋರ್ವೆಲ್ ವ್ಯವಸ್ಥೆ ಕರೆಂಟ್ ಸರಿ ಇಲ್ಲ ಅಂದ್ರೆ ಅದ್ರ ಪರದಾಡೋದ್ ಮಸ್ತ್ ಆಗ್ತದ. ಅದರಲ್ಲಿ ರಾತ್ರಿ ಹೊತ್ತು ಏನದ ಕಾಡಹಂದಿಗಳ ಹಾವಳಿಯಿಂದ ಏನದ ಬೆಳೆ ರಕ್ಷಣೆಗೋಸ್ಕರ ಈ ಸೀರೆಗಳು ಕಟ್ಟೋದ್ರಲ್ಲಿಂತ ಏನದ ಸೀರೆ ಸ್ಮೆಲ್ಲಿಗೆ ಮತ್ತು ಸೀರೆ ಗಾಳಿಗೆ ಸಪ್ಪಳಕ್ಕೆ ಏನದ ಸೀರೆ ಹಂದಿ ಬಂದು ಬೆಳೆ ಹಾಳು ಮಾಡಲ್ಲ ಅಂತ ಹೇಳಿ ಸಪ್ಪಳಕ್ಕೆ ಓಡೋಡ್ತಂತ ರೈತನ ಅನಿಸಿಕೆಲಿಂತ ಪ್ರತಿಯೊಂದು ಒಂದು ಎಕರೆ ಎಲ್ಲ ಎಷ್ಟು ಮನುಷ್ಯರು ಒಬ್ಬೊಬ್ರು ಹುಟ್ಕದೇ ತ್ರಾಸ ಅದ ಕಡು ಬಡವರು ಈ ಜಾ ಏರಿಯಾಗಿರ್ತಕ್ಕಂಥವ್ರು. ಈ ಸೀರೆ ಆಂಧ್ರದ ಏನೋ ಅರಣ್ಯಪೇಟೆ ಹೈದರಾಬಾದ್ ಹೋಗಿ ಸೀರೆಗಳು ತಂದು ಕೇಸಿ ಹೊಲಗಳನ್ನು ಕಟ್ಟಿ ರಕ್ಷಣೆ ಮಾಡ್ತಕ್ಕಂಥದ್ದು ಇದು ಎಷ್ಟರ ಮಟ್ಟಿಗೆ ಸ- ಸಮಂಜಸ. ಕಾಡಹಂದಿಗಳ ನಿಯಂತ್ರಣಕ್ಕೆ ಅರಣ್ಯ ಇಲಾಖೆ ಮುಂದಾಗಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ವರದಿಗಾರರು ನಿಂಗಣ್ಣ ಜಡಿ ವಡಗೇರ.